ಇದೇ ದೇವನಹಳ್ಳಿ ಕೋಟೆ. ತುಂಬ ಎತ್ತರವಾಗಿ ಅಗಲವಾಗಿರುವಂಥ ಕೋಟೆ ಇದು. ಎರಡು ಬಾಗಿಲುಗಳಿದೆ, ಒಂದು ಪೂರ್ವಕ್ಕೊಂದಿದೆ, ಪಶ್ಚಿಮಕ್ಕೊಂದಿದೆ. ಆ್ಯಕ್ಚುಲಾಗಿ ಇದೊಂದು ಉಳ್ಕೊಂಡಿದೆ ಅನ್ಸುತ್ತೆ ಈಗ. ಫೋರ್ಟ್ ದೇವನಹಳ್ಳಿ ಫೋರ್ಟ್ ಇದೇ ಎಂಟ್ರೆನ್ಸ್ ಈ ಕೋಟೆಗೆ. ದೊಡ್ಡದಾಗಿರುವಂಥ ಒಂದು ಮರದ ಹಲಗೆ ಡೋರ್ಗಳಿದು. ಅಲ್ಲಿ ಮೇಲ್ಗಡೆ ನಿಮಗೆ ಎರಡು ಕಿಂಡಿ ಥರ ಕಾಣಿಸ್ತಾ ಇದೆಯಾ, ಅದರಿಂದ ಹಗ್ಗನ ಬಿಟ್ಟು ಆ ಡೋರ್ನ ಮೇಲ್ಗಡೆಗೆ ಎತ್ತಿ ಕ್ಲೋಸ್ ಮಾಡೋ ರೀತಿಯಲ್ಲಿ, ಕೆಳಗಡೆ ಬಿಟ್ಟು ಓಪನ್ ಮಾಡೋ ರೀತಿಯಲ್ಲಿ ಇತ್ತು ಆವಾಗ. ಅಲ್ಲಿ ಇದನ್ನು ಮುಚ್ಚಲಿಕ್ಕೆ ಡೋರ್ಗಳಿದ್ವಂತೆ. ಇದೇ ಲಾಕ್ಗಳು, ಈ ಕಡೆ ಒಂದಿದೆ, ಆ ಕಡೆ ಒಂದಿದೆ. ಎಲ್ಲ ಕಸ ಎಲ್ಲ ಹಾಕಿ ಹಾಳು ಮಾಡಾಕಿದ್ದಾರೆ. ಆ್ಯಕ್ಚುಲಾಗಿ ಈಗ ಒಂದು ಕೋಟೆನ ಕಟ್ಟಿದ್ದು ಸಾವಿರದ ಐನೂರ ಒಂದರಲ್ಲಿ ಮಲ್ಲಬೈರೇಗೌಡರು ಅನ್ನೋರು ಕಟ್ಟಿಸಿರ್ತಕ್ಕಂಥ. ಈ ಕೋಟೆ ಮೇಲ್ಗಡೆ ಹೋಗ್ಲಿಕ್ಕೆ ಈ ಕಡೆ ಒಂದು ದಾರಿ ಇದೆ, ಬೀಗ ಹಾಕ್ಬಿಟ್ಟಿದ್ದಾರೆ. ಅದೇ ರೀತಿ ಈ ಕಡೆ ಒಂದು ದಾರಿ ಇದೆ. ಇಲ್ಲಿ ಒಂದು ದೇವಸ್ಥಾನ ಕೂಡ ಇದೆ. ಈಗ ನಾನು ಕೋಟೆ ಮೇಲ್ಗಡೆ ಬಂದಿದ್ದೀನಿ. ಇದು ಕೋಟೆಯ ಗೋಡೆ. ಇದು ಕೋಟೆಯ ಗೋಡೆ. ಬಂದರೆ ಇಲ್ಲಿ ನಿಮಗೆ ಒಂದು ಅರ್ಧ ವೃತ್ತಾಕಾರದಲ್ಲಿ ಕಾಣಿಸ್ತಾ ಇದೆ. ಪೂರ್ತಿ ಸರ್ಕಲ್ ಅಲ್ಲ ಇದು, ಒಂದು ಅರ್ಧ ಸರ್ಕಲ್ ಥರ ಕಾಣಿಸ್ತಾ ಇದೆ. ಈ ಥರ ಅರ್ಧ ಸರ್ಕಲ್ ಇರೋವಂಥ ಶೇಪು ಈ ಗೋಡೆನಲ್ಲಿ ಅಲ್ಲಲ್ಲೇ ಅಲ್ಲಲ್ಲೇ ಇರುತ್ತೆ. ಒಟ್ಟು ಹನ್ನೆರಡು ಅರ್ಧ ವೃತ್ತಾಕಾರದ ಶೇಪ್ಗಳಿದೆ ಇದರಲ್ಲಿ. ಈ ಅರ್ಧ ವೃತ್ತಾಕಾರದಲ್ಲಿ ನಿಮಗೆ ಈ ಥರ ಕೆಲವೊಂದು ಪ್ಲೇಸ್ ಕಾಣಿಸ್ತಾ ಇದೆ ನೋಡಿ. ಇಲ್ಲಿ ಮದ್ದು ಗುಂಡುಗಳನ್ನ ಶೇಖರಣೆ ಮಾಡಿ ಇಟ್ಕೊಳ್ಳಿಕ್ಕೆ ಬಳಸಲಾಗ್ತಾ ಇತ್ತು. ಈ ಕಡೆನೂ ಕಾಣಿಸ್ತಾ ಇದೆಯಲ್ವಾ, ಇಲ್ಲೂ ಕೂಡ ಮದ್ದು ಗುಂಡುಗಳನ್ನ ಶೇಖರಣೆ ಮಾಡ್ಕೊಳ್ತಾ ಇದ್ರು. ಅದೇ ರೀತಿಯಲ್ಲಿ ಈ ಕಡೆ ನಿಮಗೆ ಸ್ವಲ್ಪ ಜಾಗ ಕಾಣಿಸ್ತಾ ಇದೆ ನೋಡಿ, ಇಲ್ಲಿದೆ, ಇಲ್ಲೂ ಒಂದಿದೆ, ಅದೇ ರೀತಿನದೇ ಆ ಕಡೆ ಒಂದಿದೆ, ಆ ಕಡೆ ಒಂದಿದೆ, ಅದರ ಪಕ್ಕ ಇನ್ನೂ ಒಂದಿದೆ. ಮತ್ತು ಆ ಕಡೆ ಎಂಡಿಂಗ್ನಲ್ಲಿ ಶೇಖರಣಾ ಕೊಠಡಿ. ಈ ಜಾಗಗಳು ಯಾವ ಕಾರಣಕ್ಕೋಸ್ಕರ ಈ ಥರ ಬಿಟ್ಟಿದ್ದಾರೆ ಅಂತಂದರೆ, ಈ ಖಾಲಿ ಸ್ಥಳಗಳನ್ನ ಇಲ್ಲಿಂದ ಹೊರಗಡೆ ಇಂದ ಆಕ್ರಮಣ ಮಾಡುವಂತಹ ಶತ್ರುಗಳನ್ನ ಗಮನಿಸಲಿಕ್ಕೆ, ಅವ್ರುಗಳ ಮೇಲೆ ಇಲ್ಲಿಂದನೇ ಗುಂಡಿನ ದಾಳಿ ಮಾಡಲಿಕ್ಕೋಸ್ಕರ ಈ ಜಾಗನ ನಿರ್ಮಾಣ ಮಾಡಿರುವಂಥದ್ದು. ಸ್ನೇಹಿತರೆ, ಈ ಕೋಟೆಗೆ ದೇವನಹಳ್ಳಿ ಕೋಟೆ ಅಂತ ಕರೀತಾರೆ. ಫಸ್ಟ್ ಅದಕ್ಕಿಂತ ಮುಂಚೆ ಈ ಕೋಟೆಗೆ, ಈ ಊರಿಗೆ ದೇವನಹಳ್ಳಿ ಅಂತ ಹೆಸರಿರಲಿಲ್ಲ, ಇದಕ್ಕೆ ಬೇರೆ ಹೆಸರಿತ್ತು. ಇದಕ್ಕೆ ದೇವನಹಳ್ಳಿ ಅಂತ ಹೆಸರು ಬರಲಿಕ್ಕೆ ಕಾರಣ, ಆ ದೊರೆಗಳು ಆಳ್ವಿಕೆ ನಡೆಸ್ತಾ ಇದ್ರು ಇಲ್ಲಿ ಕಂಚಿಯಿಂದ ಬಂದು. ಅದರಲ್ಲಿ ಬಹುಮುಖ್ಯವಾದರು ಮಲ್ಬೈರೇಗೌಡರು. ಅವರು ಅಲ್ಲಿಂದ ಇಲ್ಲಿಗೆ ಬಂದು ರಾಜ ಆಳ್ವಿಕೆ ನಡೆಸ್ತಾ ಇರ್ಬೇಕಾದ್ರೆ ಇಲ್ಲಿನ ಸ್ವಲ್ಪ ದೂರದಲ್ಲಿರುವಂತಹ ಹಾವನಹಳ್ಳಿ ಅಂತ ಇದೆ, ಅಲ್ಲಿ ಆಳ್ವಿಕೆ ನಡೆಸ್ತಾ ಇದ್ರು ಅವರು. ಅವರು ಆಳ್ವಿಕೆ ನಡೆಸುವಂಥ ಸಂದರ್ಭದಲ್ಲಿ ಈ ಊರಿಗೆ ಬಂದು ಈ ಊರಿನಲ್ಲಿ ಇದ್ದಂತಹ ದೇವೇಗೌಡರು ಅಥವಾ ದ್ಯಾವೇಗೌಡರು ಅನ್ನೋರು ಯಾರಿದ್ದಾರೆ ಅವ್ರ ಹತ್ರ ಬಂದು ನಾವಿಲ್ಲೊಂದು ಕೋಟೆ ಕಟ್ತೀವಿ ಅಂತ ಅನುಮತಿಯನ್ನು ಪಡ್ಕೊಳ್ತಾರೆ. ಅವರು ಮನಸ್ಪೂರ್ವಕವಾಗಿ ಅವರ ಜಾಗನ ಬಿಟ್ಕೊಡ್ತಾರೆ ಕೋಟೆ ಕಟ್ಕೊಳ್ಳಿಕ್ಕೆ. ಸೊ ಅವರು ಕೋಟೆನ ಕಟ್ಟಲಿಕ್ಕೆ ಜಾಗನ ಬಿಟ್ಕೊಟ್ಟಂಥ ಸಂದರ್ಭದಲ್ಲಿ ಅವ್ರು ಕೋಟೆನ ಕಟ್ಟಿ ಮುಗಿಸ್ತಾರೆ. ಕೋಟೆನ ಕಟ್ಟಿ ಮುಗಿಸಿದ ಮೇಲೆ ಈ ಒಂದು ಊರಿಗೆ ದೇವನಹಳ್ಳಿ ಅಂತ ಹೆಸರು ಬರುತ್ತೆ. ಸೊ ನಿಮಗೆ ಇಲ್ಲಿ ಕಿಂಡಿಗಳ ಥರ ಕಾಣಿಸ್ತಾ ಇರ್ಬೋದು. ಈ ಕಿಂಡಿಗಳು ಎಂತಕ್ಕೆ ಅಂತಂದರೆ, ಇಲ್ಲಿಂದನೂ ಕೂಡ ನಾವು ಹೊರಗಡೆ ಇರೋವಂಥ ಅಟ್ಯಾಕ್ ಮಾಡುವಂಥ, ಹೊರಗಡೆಯಿಂದ ನಮ್ಮನ್ನು ಅಟ್ಯಾಕ್ ಮಾಡೋಕ್ಕೆ ಬಂದಿರೋಂತಹ ಶತ್ರುಗಳನ್ನ ನೋಡಲಿಕ್ಕೋಸ್ಕರ ಈ ಒಂದು ಕಿಟಿಕಿಗಳನ್ನ ನಿರ್ಮಾಣ ಮಾಡಿದ್ದಾರೆ. ತುಂಬ ಚಿಕ್ಕದಾಗಿದೆ, ಬಟ್ ಇಲ್ಲಿಂದನೇ ಅವ್ರನ್ನ ದೂರದಲ್ಲಿರೋವಂಥವ್ರನ್ನ ಗಮನಿಸ್ಬೋದು. ಇದನ್ನು ಮಲ್ಬೈರೇಗೌಡರು ನಿರ್ಮಿಸಿದ್ದು ಮಣ್ಣಿನ ಗೋಡೆಯಾಗಿ, ಮಣ್ಣಿನ ಕೋಟೆಯಾಗಿ ನಿರ್ಮಿಸಿದರು ಸಾವಿರದ ಒಂಬ ಸಾವಿರದ ಐನೂರ ಒಂದರಲ್ಲಿ. ಅನಂತರ ಸಾವಿರದ ಏಳ್ನೂರ ನಲವತ್ತ ಏಳು ಆ ಒಂದು ಕಾಲಘಟ್ಟದಲ್ಲಿ ಮೈಸೂರಿನ ಒಡೆಯರು ಹೈದರಾಲಿ ನೇತೃತ್ವದಲ್ಲಿ ಈ ಒಂದು ಕೋಟೆನ ವಶಪಡಿಸ್ಕೊಳ್ತಾರೆ. tipu sultan, ಮೈಸೂರಿನ ಹುಲಿ ಅಂತ ಹೆಸರುವಾಸಿಯಾಗಿರುವಂಥ ಟಿಪ್ಪು ಸುಲ್ತಾನ್ರವರು ಕೂಡ ಇಲ್ಲೇ ಹುಟ್ಟಿದ್ದಂತೆ. ಅವರಿಗೆ ತುಂಬ ಅಚ್ಚುಮೆಚ್ಚಿನ ಜಾಗ ಇದಾಗಿತ್ತಂತೆ. ಅವರಿಗೆ ಶಿಕಾರಿ ಮಾಡುವಂಥದ್ರಲ್ಲಿ ತುಂಬ ಆಸಕ್ತಿ. ಟಿಪ್ಪು ಸುಲ್ತಾನ್ರವರು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ ಯುದ್ಧದಲ್ಲಿ ವೀರ ಮರಣವನ್ನು ಅಪ್ಪುತ್ತಾರೆ. ಆ ಒಂದು ಸಂದರ್ಭದಲ್ಲಿ ಈ ಒಂದು ಕೋಟೆ ಇಂಗ್ಲೀಷಿನವರ ಕೈ ಸೇರುತ್ತದೆ.
ನಿಮಗೆ ಕಾಣಿಸ್ತಾ ಇದೆಯಾ? ಈ ಒಂದು ಕೋಟೆ ವೃತ್ತಾಕಾರದಲ್ಲಿದೆ. ಬಟ್ ನಾನು ಹೇಳದ್ನಲ್ಲ ಅರ್ಧ ವೃತ್ತಾಕಾರ, ಆ ರೀತಿಯಾದಂಥ ಅರ್ಧ ವೃತ್ತಾಕಾರದಲ್ಲಿರುವಂಥವು ಹನ್ನೆರಡಿವೆ. ಇದನ್ನು ಎರಡು ಲೇಯರ್ನಲ್ಲಿ ಕಟ್ಟಿದ್ದಾರೆ ಈ ಕೋಟೆನ. ನೋಡಿ, ಇದು ಒಂದು ಲೇಯರ್ ಮೇಲ್ಗಡೆ ಕಾಣಿಸ್ತಾ ಇದೆಯಲ್ಲ, ಇದು ಒಂದು ಲೇಯರ್. ಇಲ್ಲಿ ಕೆಳಗಡೆ ಕಾಣಿಸ್ತಾ ಇದೆಯಲ್ಲ, ಇದು ಎರಡನೇ ಲೇಯರ್. ಅದ್ರ ಕೆಳಗಡೆ ಎಲ್ಲ ಮನೆಯೆಲ್ಲ ಕಟ್ಕೊಂಡ್ಬಿಟ್ಟಿದ್ದಾರೆ ಇವಾಗ. ಮಲ್ಲಬೈರೇಗೌಡರು ಈ ಒಂದು ಕೋಟೆನ ನಿರ್ಮಾಣ ಮಾಡುವ ಮಾಡಿದ್ದು ಮಣ್ಣಿನಲ್ಲಿ. ಯಾವಾಗ ಈ ಕೋಟೆ ಹೈದರಾಲಿಯ ವಶವಾಯಿತು, ಆಗ ಹೈದರಾಲಿಯವರು ಈ ಒಂದು ಕೋಟೆ ತುಂಬ ಭದ್ರವಾಗಿರಬೇಕು, ಶತ್ರುಗಳ ಆಕ್ರಮಣ ಆಕ್ರಮಣಕ್ಕೆ ಸುಲಭವಾಗಿ ಸಿಗಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರ ಕಲ್ಲುಗಳಿಂದ ಆ ಕಲ್ಲಿನ ಕೋಟೆಯಾಗಿ ಇದನ್ನು ನಿರ್ಮಾಣ ಮಾಡಿದ್ರು. ಸರ್ಕಾರದವರು ಈ ಕಡೆ ಗಮನ ಹರಿಸಿ ಇಲ್ಲಿ ಬೆಳೀತಾರಂತಹ ಕೋಟೆ ಪಕ್ಕದಲ್ಲಿರುವಂತಹ ಗಿಡ ಅಥವಾ ಮರಗಳೇನಿದೆ ಇದನ್ನೆಲ್ಲನೂ ತೆಗ್ಸಿದ್ರೆ, ಈ ಕೋಟೆ ಮೇಲೆ ಬೆಳೀತಾ ಇರೋಂತಹ ಗಿಡಗಳೆಲ್ಲನೂ ತೆಗ್ಸಿದ್ರೆ ಈ ಕೋಟೆ ಇನ್ನೂ ಸ್ವಲ್ಪ ದಿನ ಉಳ್ಕೊಳ್ಳುತ್ತೆ. ಈ ಕೋಟೆ ಮೇಲೆ ತುಂಬ ವಿಶೇಷವಾಗಿ ನಮ್ಮ ಆಧುನಿಕ ಕವಿಗಳು ಏನೇನೋ ಕೆತ್ತನೆ ಮಾಡಿದ್ದಾರೆ ಇಲ್ಲಿ. ಆದಷ್ಟು ಈ ಥರ ಕೆತ್ತನೆ ಮಾಡುವಂಥದ್ದನ್ನ ಕಡಿಮೆ ಮಾಡಬೇಕು, ಏಕೆಂದರೆ ನಮ್ಮ ಇತಿಹಾಸನ ನಮಗೆ ತೋರಿಸ್ಕೊಟ್ಟಂಥ ಜಾಗಗಳಿವು. ಇಲ್ಲಿ ನೋಡಿ, ಇಲ್ಲಿರೋಂಥ ಒಂದು ಕಲಾಕೃತಿಯಲ್ಲಿ ಅವ್ರದ್ದೇ ಆದಂಥ ಒಂದು ಕೆಲವೊಂದು ಸೂಕ್ಷ್ಮ ಕೆತ್ತನೆಗಳಿದೆ ಇದರಲ್ಲಿ. ನೋಡಿ, ಏನು ಟೆಕ್ನಾಲಜಿ ಇದೆ ಆಗಿನ ಜನ್ರೇಷನಲ್ಲಿ, ಆಗಿನ ಕಾಲದಲ್ಲೇ. ಈ ಒಂದು ಅರ್ಧಾಕೃತಿನಲ್ಲಿ ಎರಡು ಶೇಖರಣಾ ಕೊಠಡಿಗಳಿದೆ, ಮದ್ದುಗುಂಡುಗಳನ್ನ ಶೇಖರಣೆ ಮಾಡ್ಕೊಳ್ಳುವಂಥದ್ದು. ಬಟ್ ಇದರಲ್ಲಿ ನಾವು ಆ ಕಡೆ ನೋಡಿದಂಥದ್ರಲ್ಲಿ ಐದಿದ್ದು ಈ ರೀತಿಯಾದಂಥ ಜಾಗಗಳು. ಬಟ್ ಇದರಲ್ಲಿ ಕೇವಲ ಮೂರೇ ಮೂರಿದೆ. ಹೊರಗಡೆಯಿಂದ ಬರುವಂಥ ಶತ್ರುಗಳನ್ನ ಗಮನಿಸಲಿಕ್ಕೆ ಮಲ್ಲಬೈರೇಗೌಡರು ಈ ಒಂದು ಕೋಟೆ ನಿರ್ಮಾಣ ಮಾಡುವಂಥ ಸಂದರ್ಭದಲ್ಲಿ ವೇಣುಗೋಪಾಲ ಸ್ವಾಮಿ ದೇವಸ್ಥಾನನ ನಿರ್ಮಾಣ ಮಾಡಿದ್ರು ಇದರಲ್ಲಿ. ಬಟ್ ಇದ್ರ ಕೆಳಗಡೆ ಗುಹೆಗಳ ಥರ ಇದೆ ನೋಡಿ, ಕಾಣಿಸ್ತಾ ಇದೆಯಾ? ಟೆಕ್ನಾಲಜಿ ಅಂತಂದರೆ ಫಾಸ್ಟ್, ಫಾಸ್ಟ್ ಅಂದರೆ ಟೆಕ್ನಾಲಜಿ, ಆ ಥರ ಆಗ್ಬಿಟ್ಟಿದೆ ಈಗ ಈಗಿನ ಜನ್ರೇಷನ್. ಎಲ್ಲದರಲ್ಲೂ ಫಾಸ್ಟ್, ಮನೆ ಕಟ್ಟೋದ್ರಲ್ಲೂ ಫಾಸ್ಟ್, ಕೋಟೆ ಕಟ್ಟೋದ್ರಲ್ಲೂ ಕಾ ಫಾಸ್ಟು, because of technology. ಮನೆ ಕಟ್ಟೋದು ಎಷ್ಟು ಫಾಸ್ಟು, ಮನೆನ ಕೆಡವೋದು ಕೂಡ ಅಷ್ಟೇ ಫಾಸ್ಟ್. ಇವಾಗ ಎಲ್ಲ ಫಾಸ್ಟ್ ಫಾಸ್ಟ್, ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗೋಕ್ಕೂ ಕೂಡ ಫಾಸ್ಟ್. ಇದು ನಮ್ಮ ಟೆಕ್ನಾಲಜಿ ಅಂತಂದರೆ ಬೇಗ ಹುಟ್ಟಿ ಬೇಗ ಸತ್ತೋಗ್ಬೇಕು. ಇದು ಆಧುನಿಕ ಜಗತ್ತು. ಇಲ್ಲಿ ಒಂದು ಏನೋ ಒಂದು ಗೋಪುರ ಥರ ಕಾಣಿಸ್ತಾ ಇದೆ ನೋಡಿ ಆ ಕಡೆ. ಇಲ್ಲಿ ಒಂದು ಗೋಪುರ ಥರ ಕಾಣಿಸ್ತಾ ಇದೆ.
ಹ್ಞೂ ಇದು ಈ ಕಡೆ ಎಂಟ್ರೆನ್ಸಿಂದ ಪಕ್ಕದಲ್ಲಿರುವಂಥದ್ದು. ಇದು ಕೂಡ ಸೇಮ್ ಅದೇ ರೀತಿಯಲ್ಲಿದೆ. ದೂರದಿಂದ ಯಾರನ್ನಾರು ನಮ್ಮನ್ನು ಆಕ್ರಮಣ ಮಾಡೋಕ್ಕೆ ಬರ್ತಾ ಇದ್ದರೆ ಅವ್ರನ್ನ ಗಮನಿಸೋಕ್ಕೆ ಈ ಜಾಗ ಮಾಡಿದ್ದಾರೆ ಅನ್ಸುತ್ತೆ. ತುಂಬ ಚೆನ್ನಾಗಿದೆ. ದೇವನಹಳ್ಳಿ ಇತಿಹಾಸ, ದೇವನಹಳ್ಳಿಯಲ್ಲಿದ್ದಂತಹ ಮಣ್ಣಿನ ಕೋಟೆಯ ಇತಿಹಾಸ, ಈಗ ಇರುವಂತಹ ಕಲ್ಲಿನ ಕಲ್ಲಿನ ಕೋಟೆಯ ಇತಿಹಾಸ. ಬೆಂಗಳೂರಿನಲ್ಲಿ ಈ ರೀತಿಯ ಈ ಇದೇ ರೀತಿ ಇರುವಂತಹ ಕೋಟೆಗಳು, ಹಳೆಯ ಕೋಟೆಗಳು ಒಂದು ಆರೇಳು ಕೋಟೆಗಳು ಇರ್ಬೋದಂತೆ. ಅದರಲ್ಲಿ ಇದು ಒಂದು. ಧನ್ಯವಾದಗಳು. ಇಲ್ಲಿಗೆ ಈ ಒಂದು ಕಾರ್ಯಕ್ರಮ ಮುಕ್ತಾಯಗೊಂಡಿದೆ. ಇನ್ನು ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಬಾಯ್.